ಏನ್ಲ ಲೇ, ಊಟ ಮಾಡಕನ ಗೇಮ್ ಬಿಡು. ಏನು ಗಾಯ್ಸ್ ಇದು, ಊಟ ಮಾಡ್ಬೇಕಾದ್ರೆ ಗೇಮ್. ಈ ಕಡೆ ತಿರ್ಗೋ ಕಂದ, ಏನೋ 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 ಸ್ಮಾರ್ಟ್ ಆಗಿದೆ ಕಂದ. ಅಲ್ಲ, ಊಟ ಮಾಡ್ಬೇಕಾದ್ರೆ ಗೇಮ್, ಅದಕ್ಕೆ ಫೋನ್ ಎತ್ತಲಿಲ್ಲ. ಏನಪ್ಪ ಎಷ್ಟ ಅಜ್ಜ ನಿಮ್ಮದೇ ಈಗ. ಗಾಯ್ಸ್, ಇವರು ನಮ್ಮಣ್ಣ. ಅಣ್ಣ ಹಾಯ್ ಹೇಳು.
ಆಯಪ್ಪ, ಕರೆಕ್ಟ್ ಉಣಕ್ ಕುಂತೀವಿ.
ಹೆಣ್ಮಕ್ಳು ಬರ್ತಾರೆ, ನಿನಗೆ ಯಾಕೆ ಬಂದು ಕೂದಲು ಎಷ್ಟೊದ್ದ?
ಉದಯ ಮಕ್ಕಂದ್ರೆ ಏನು ಮಾಡೋರು ರಾತ್ರಿ.
ಎಷ್ಟೊತ್ತು ನೋಡೋಣ ತೋರ್ಸು. ಎಲ್ಲಿ ತೋರ್ಸಪ್ಪ ಎಷ್ಟೊತ್ತ? ಜೊತೆ ಜೊತೆಯಲ್ಲಿ ಪ್ರೀತಿ ಜೊತೆಯಲ್ಲಿ
ಮಾಡ್ಸ್ಲಾ?
ಬಯಸಿ ಬಯಸಿ. ಹಾಂ, ಸ್ವಲ್ಪ ಜಲ್ದಿ ಹಾಕು.
ಇದ್ದಾನೆ.
ಇವನ್ ಸಲಾಗಿ 4 ಕಿಲೋಮೀಟ್ರ್ ಬಂದರೆ ಇವನು ಒಂದ್ರದ್ದು ಆಗ್ತಾ ಇಲ್ಲ ಇವನಿಗೆ. ಹಾಂ, 100.
ಯಾರು ನೋಡೋದಿಲ್ಲ ನಿನ್ನ.
ಅದು ವಿಡಿಯೋ ಮಾಡೋದು ಬಿಡ್ಲಿ, ನಂದು ಹಾಕಿ ಬರೀ
ಈ ಕಡೆ ತಿರ್ಗಾ. ಓಯ್ ಪೌಡೆ ಬರ್ತ ತಡಿ. ಲಾಕ ಲಾಕ. ಗಾಯ್ಸ್, ಇವರೆಲ್ಲ ಕ್ರಿಕೆಟ್ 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 ಆಡ್ತಾವ್ರೆ ಗಾಯ್ಸ್. ಕ್ರಿಕೆಟ್ ಆಡೋದು ತಿಪ್ಪಲಲ್ಲ, ಬಾಲ್ ಹುಡ್ಕೋದು ಘನ ತಿಪ್ಪಲ. ಈ ಕಡೆ ಅಂತ ಬಾ. ಹುಡ್ಕ ಹುಡ್ಕ ಹುಡ್ಕ. ಏನು ಹುಡ್ಕಾಡೈತೆ ಮಚ್ಚಿ?
ಬಾಲ್.
ಎಲ್ಲಿ ಅದು ಕಾಣ್ತ? ಅಲ್ಲ, ಅದೇನು?
ನೋಡ್ಬೇಕಪ್ಪ.
ಇಲ್ಲ, ಅದು ಸಿಕ್ತಿ ಬಾ, ಸಿಕ್ತಿ ಬಾ. ಸಿಕ್ತಿ ಬಾ. ಲೇ, ಬಾಲ್ ಇರೋದಂತಲ್ಲಿ ನೀವು ಹುಡುಕೋದಂತಲ್ಲೇ. ಹಾಂ, ಅಲ್ಲ, ಹೊರಗೆ ಬಾಲ್ ಅದು ಎಂತ ಮುಳ್ಳಗೆ ಹೋಗಿ ನೋಡಿ ಇವಾಗ ಅಲ್ಲಿ.
ವ್ಲಾಗ್ ಮಾಡಿ ಹಾಕ್ಯಾನ ಕಿರಾಕಿ.
ಯಾಕೆ ನೋಡಿಲ್ಲ ನಾನು ಅಣ್ಣಂದು ನಿನ್ನ?
ನಾನು ನೋಡಿಲ್ಲ.
ಹಾಂ, ಶೇರ್ ಮಾಡಿ ಗೊತ್ತಾಗ್ತದೆ ಎಲ್ಲರಿಗೆ. ಬಾ.
ನೋಡ ನೋಡಿ ಯೂಟ್ಯೂಬ್ ನೋಡಿ.
ಯಾರ ಬರ್ತೆ ನೋಡ ಆವಾಗಲೇ.
ಬಸ್ ನೋಡಿ.
ಬಾ ಮಚ್ಚ, ನಿನ್ನ ಸಲುವಾಗಿ ಏನೇನು ಆಗಿದೆ ಅಂತೆ ಇದಾಗ್ಲಿಕ್ಕಿಲ್ಲ. ಗಾಯ್ಸ್, ಇವಾಗ ಕ್ರಿಕೆಟ್ ಮುಗಿಸ್ಕೊಂಡು ನಮ್ಮ ಕಡೆ ನಮ್ಮ ಪ್ರಯಾಣ.
ಯಾವ ಈಗ ಹೋಗ್ಬೇಕು ಈಗ.
ಮತ್ತೆ ಬರ್ತಲ್ಲೇ.
ಈಗ ಹೋತ್ ನೋಡಿ.
ಬಾಲ ಬರ್ತದ ಬಾ ಮತ್ತೆ.
ಮತ್ತೆ ನಿಂದಾದಲ್ಲ ಗಾಡಿ?
ಟಾಟಾ ಬರ್ಲಿ ಸುಮ್ಮ ಪಾಸ್ ಬತ್ತ.
ಹೇಳದು.
ಒಂದಿಲ್ಲ ಬರ್ತಲೇ ಬೊಮ್ಮ ಜಲ್ವಾ.
ಬಾಲ್ಯಾಗ
ಕೈಯದವ್ರು ಹಾಕಿರ್ರು.
ಬರ್ತಂತಾಳ ಬರ್ತಂತಾಳ.
ತಡಿ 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 ತಡಿ. ಅಲ್ಲ,
ಹಾಗಾಗಿ
ಇವಾಗ ಕ್ರಿಕೆಟ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ವಿ.
ಇಲ್ಲ ನೋಡಿ, ಇಲ್ಲಿ ಇಲ್ಲಿಗ.
ಚಲ್ಲ ಉಡೇ.
ಎಲ್ಲ ಓಡೆ.
ಚಲ್ಲ ಉಡೇ ಶಾಟ ನಮ್ಮನ್ನ ವ್ಲಾಗ್ ಮಾಡ್ತಾನೆ ನನ್ನ ಶಾಟದ ನಾನು.
ಗಾಡಿ ಹೊತ್ತು ಓಡ್ಸ.
ರೇಲ್ ಹಾಕ್ನಿ ಏಲೇ, ಹುಷಾರ್ಲೇ, ದನ ಅದ ಅಂತ.
ನೀ ಹಾಕ್, ನನಗೆ ಬೈಯಕ್ಕೆ ಕುಂತಲ್ಲ, ಹಾಕ್ ಬೈದು.
ಲೇ ಹಾಕ್, ನಿಕ್ಕಾಕ್ನಿ.
ಹಾಂ,
ನಿಂದಲ್ಲ, ಈಗ ತಿಮ್ಮಂದನ ಹಾಕ್ತೀನಿ ತೋರ್ಸ್ಲೇನು?
ಹಾಕ್, ಬೈತಿರೋದು ಹಾಕ್ತಾ.
ಹಾಂ, ಹೋಗ್ಬರ್ರಿ ಸಾವ್ಕಾಸ.
ನಮ್ಮ ಯೂಟ್ಯೂಬ್ದವರು ನಮ್ಮನ್ನು ಓದೋದು ಕಳಿಸಿ ಶಾಟ ಕೇಳ ಮಾತಾಡ್ತಾರೆ.
ಲೇ ಮೈಕ್ಲೇ ಮಗ.
ಯಾವ ಮುಂದ
ಬಾಯ್.
ಇವ್ರನ್ನೆಲ್ಲ ಡ್ರಾಪ್ ಮಾಡ್ಬೇಕು.
ಇನ್ನೊಳ್ಳಿ ಹಿಂದ್ ಗಾಡಿ ಬಂದ.
ಹಿಂದಕ್ಕೆ ಹಾಕ ಬಾಯಪ್ಪ.
ನಮ್ಮನ್ ಬಿಡ್ಬೇಕು, ಮತ್ತೆ ಶಾಟ ಕೇಳ್ತಾನಲ್ಲ ಲೌಡೆ.
ಇವ್ರನ್ನೆಲ್ಲಾರನ್ನು ಈಗ ಬಿಟ್ಟು ಹೋಗ್ಬೇಕು.
ಬಿಡ್ಬೇಕು. ಏನು ಶಾಟ ಐತಿ ಜೀವನದಾಗ? ಏನು ಶಾಟ ಐತೆ? ದೋಸ್ತರು ಪಿಲ್ಲಾರ್ದಂಗೆ ಶಾಟ ಕೊಡ್ತೇನೆ ಮತ್ತೆ.
ಹಾಗೆ ಬಿಡ್ಲ ಇಲ್ಲ.
ಮರಿ ಮರಿ ಮರಿ.
ಮನೆ ಹೋಗಿಲ್ಲ ಇಲ್ಲ. ಗಾಯ್ಸ್, ಇಲ್ಲಿ
ಶಾಟ ಕೇಳಕ್ ಬರ್ತಾರ ದೋಸ್ತರ್ಕಿನ ಹುಡುಗಿಯರಿಗಾದ್ರೆ ಮಕ್ಳು ಏನಂಗೆ ಖರ್ಚು ಮಾಡ್ತಾರೆ, ಹುಡುಗರಿಗಾದ್ರೆ ನಮ್ಮನ್ನು 1 ರೂಪಾಯಿ ಬಿಚ್ಚಲ್ಲ.
ಎಕ್ಸಾಮ್ ಮುಗೀತಲ್ಲ.
ಬೋಳಿ ಮಕ್ಳು ಇರ್ಲಾರ ತೆಂಗ್ತಾರ ತಲೆ. ಹಾಂ.
ಕ್ಯಾಮ್ರಾ
ಇವನೊಬ್ಬ ಬಿಟ್ಟು ಗಾಂಡೋಡಿಗೆ ಮತ್ತೆ ನನಗೆ ಹೋಗ್ಬೇಕು. ಗಾಯ್ಸ್, ಇವನೊಬ್ಬನ ಬಿಟ್ಟು ಸೀದಾ ಮನೆಗೆ. ಇಷ್ಟೊತ್ತನ ಕ್ರಿಕೆಟ್ ಆಡಿದ್ರೆ ಏನು ಏನು ಇಲ್ಲೇ ಇತ್ತಲ್ವ ನಿಮ್ಮ ಮನೆ ದಾರಿ? ಇಲ್ಲ ನಿಮ್ಮ ಮನೆ ದಾರಿ ಇಲ್ಲ ಅದಲ್ಲ.
ಆಗ ಬಂದ್ರೆ ಜಾಸ್ತಿ ಅಲ್ಲ ಅಲ್ಲೇ.
ಇವಾಗ ಸೀದಾ ಇವನ್ ಬಿಟ್ಟು ಸೀದಾ ಮನೆಗೆ. ಸೌಕಸ್ಲೇ ಮುಳ್ಳವ.
ನಮ್ಮ ದಾರಿ ನಮ್ಗೆ ಗೊತ್ತದ.
ಗೈಸ್, ಇವಾಗಷ್ಟೇ ಮನೆಗೆ ಬಂದೆ. ನಮ್ಮ ಅಮ್ಮಂಗೆ ಹೇಳಿದೆ 10 ಗಂಟೆಗೆ ಬರ್ತೀನಿ ನಾನು. ಇವಾಗ 11 ಗಂಟೆಗೆ ಬಂದಿದ್ದೀನಿ. ಎಷ್ಟು ಬೈತಾರೋ ಏನೇನೋ ಗೊತ್ತಿಲ್ಲ. ಬಾಯ್ ಪಾಪು ಮರ್ರಿ. ಗೈಸ್, ನಮ್ಮ ಯುವರಾಣಿಯವರೇ, ನೀವೇ ಅರಮನೆ ಬಿಟ್ಟು ಹೊರಗಡೆ ಬಂದು ಮಲ್ಕೊಂಡಿದ್ದೀರಾ? ಹಲೋ ಯುವರಾಣಿಯವರೇ, ನಿಮಗೆ ಹೇಳ್ತಿರೋದು, ಅರಮನೆಗೆ ಹೋಗಿ ನಿಮ್ಮ ಹಾಸಿಗೆಯನ್ನು ಹಾಕಬೇಕೆಂದು ಕಳಕಳ ವಿನಂತಿ. ಬನ್ನಿ ಗಾಯ್ಸ್, ಇವಾಗ ತುಂಬ ಕೆಲಸವೇ, ಕೆಲಸ ಮುಗಿಸ್ಬೇಕು ಇವಾಗ. ಇಲ್ಲ ಅಂದರೆ ಅಮ್ಮ ಕೈಯಲ್ಲಿ ಒಗ್ಸೋದೆ. ಎಷ್ಟಿದಾವೆ. ಇವನು ನಮ್ಮ ಬಾಹುಬಲಿ ದಡಿಯ. ಎಲ್ಲ ಏನೋ ಎಲ್ಲ ಏಯ್ ಎಗರಿಗಿರ್ದು ಬಿಟ್ಟು ಕಣ್ಲಾ, ಎಗರಿಗಿರ್ದು ಬಿಟ್ಟು ಕಣ್ಲ. ಏಯ್ ಸಾವ್ಕಾಸ್ ಬಾ. ಏನು ಹಾಂ ಏನ್ಲಾ ಇಲ್ಲೋಳೆ ಇಲ್ಲೋಡು ನೋಡ್ಲಾ. ಗೈಸ್, ಇವ್ರನ್ನೆಲ್ಲ ನೀರು ಕುಡಿಸೋದು. ಬನ್ನಿ ಹೋಗುವ. ಇವಾಗ ಪುಟ್ಟೆ ತಗೊಂಡು ನೀರು ಕುಡಿಸು.